ಎಲ್ಲ ಪ್ರೀತಿಯ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. 8ನೇ ತರಗತಿ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಅಧ್ಯಾಯ ಬಲ ಮತ್ತು ಒತ್ತಡ 25 ಅಂಕಗಳಿಗಾಗಿ. ಈಗಾಗಲೇ ನಿಮಗೆ ಪಾಠಾಧಾರಿತ ಮೌಲ್ಯಾಂಕನ ಪ್ರತಿ ಪಾಠಗಳ ಪ್ರಶ್ನೋತ್ತರಗಳು ನೀಡಿರ್ತಾರೆ. ಆ ಒಂದು ಪಾಠಾಧಾರಿತ ಮೌಲ್ಯಾಂಕನ LBA ಆಧಾರಿತವಾದಂತಹ ಘಟಕ ಪರೀಕ್ಷೆ ಬಲ ಮತ್ತು ಒತ್ತಡ ಅಧ್ಯಾಯಕ್ಕೆ ಇಲ್ಲಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಕೀ ಉತ್ತರ ಪತ್ರಿಕೆಯನ್ನು ಸಹ ನಿಮಗೆ ನೀಡಲಾಗಿರುತ್ತೆ. ಇಲ್ಲಿ ಬಲ ಮತ್ತು ಒತ್ತಡ ಪಾಠದ ಮೊದಲ ಒಂದು ಮೇಯ್ನನ್ನು ನೋಡಿದಾಗ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ 2 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ನಂತರದ ಸೆಕೆಂಡ್ ಮೇನ್ಗೆ ಬಂದಾಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 1 ಅಂಕದ ಪ್ರಶ್ನೆಗಳು 2, ಹಾಗೆ ಮೂರನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 2 ಅಂಕದ 3 ಪ್ರಶ್ನೆಗಳು. ನಂತರ ನಾಲ್ಕನೇ ಮೇನ್ಗೆ ಬಂದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 3 ಅಂಕದ 2 ಪ್ರಶ್ನೆಗಳು. ಐದನೇ ಮೇನ್ ಬಂದು 4 ಅಂಕದ 1 ಪ್ರಶ್ನೆ ಮತ್ತು ಐದನೇ ಮೇನ್ಗೆ ಬಂದಾಗ 5 ಅಂಕದ 1 ಪ್ರಶ್ನೆಯನ್ನು ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಲಾಗಿರುತ್ತೆ. ನೋಡಿ, ಈ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳೊಂದಿಗೆ ಉತ್ತರ ಪತ್ರಿಕೆಯನ್ನು ಸಹ ನೀಡಲಾಗಿರುತ್ತೆ. ವಿದ್ಯಾರ್ಥಿಗಳೇ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಪತ್ರಿಕೆ ನಿಮಗೆ ಘಟಕ ಪರೀಕ್ಷೆ, ಘಟಕ ಬಲ ಮತ್ತು ಒತ್ತಡ ಈ ಅಧ್ಯಾಯದ ಒಂದು ಅಧ್ಯಯನಕ್ಕೆ ಸಹಕಾರಿಯಾಗಲೆಂದು ಈ ಒಂದು ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿರುತ್ತೆ. ಹಾಗೆ ನೀವು ಇನ್ನೂ ಹೆಚ್ಚಿನ ಯೂನಿಟ್ ಟೆಸ್ಟ್ಗಳು, FA ಟೆಸ್ಟ್ಗಳು, SAಗೆ ಸಂಬಂಧಿಸಿರ್ತಕ್ಕಂಥ ಟೆಸ್ಟ್ ಅವುಗಳ PDFಗಳನ್ನು ಪಡೆಯಲು ತಪ್ಪದೇ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೀವು ನೋಡ್ತಾ ಇರ್ತಕ್ಕಂತಹ ವಿಡಿಯೋದ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇರುತ್ತೆ. ಬಟನನ್ನು ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಯಾವುದೇ ಒಂದು ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ ಅಂತ ತಿಳಿಸುತ್ತಾ ಸಂಪೂರ್ಣವಾಗಿ ಈ ಒಂದು ಕೀ ಉತ್ತರದೊಂದಿಗೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಮಾದರಿ ಪ್ರಶ್ನೆ ಪತ್ರಿಕೆಯಂತೆ ನೀವು ಪರೀಕ್ಷೆಗೆ ಸಿದ್ಧರಾಗಿ ಅಂತ ತಿಳಿಸ್ತೇನೆ.